ಸೊ ಎಲ್ಲ ಒಂದು ಆರ್ಡರ್ಗೂ ಕೂಡ ಸೆಟ್ ಆಗುವಂತ ಬ್ಯಾಟರ್ ಕೂಡ ಆಗಿರ್ತಾರೆ. ಸೊ ಆರ್ ಅಶ್ವಿನ್ ಈ ಸಾರಿ ಆಲ್ರೌಂಡರ್ ಲಿಸ್ಟ್ ಅಲ್ಲಿ ಅವ್ರನ್ನ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಆರ್ ಅಶ್ವಿನ್ಗೆ ಹೆವಿ ಡಿಮಾಂಡ್ ಇರುತ್ತೆ ಈ ಸಾರಿ. ಇನ್ನೊಬ್ರು ಕಳೆದ ಸಾರಿ ಸಿಕ್ಕಾಪಟ್ಟೆ ನಿರೀಕ್ಷೆ ಹುಟ್ಟಿಸಿದ್ರು, ಇವ್ರೇನೋ ಕಳೆದ ಸಾರಿ 5 ಕೋಟಿಗೆ ಹೋಗ್ಬಿಡ್ತಾರೆ, 10 ಕೋಟಿಗೆ ಹೋಗ್ಬಿಡ್ತಾರೆ ಮಿನಿ ಆಕ್ಷನ್ ಅಲ್ಲಿ ಅಂತ ಅನ್ಕೊಂಡಿದ್ದು. ಆದ್ರೆ 1 ಕೋಟಿ 80 ಲಕ್ಷಕ್ಕೆ ಹೋಗಿದ್ರು. RCB ಅವ್ರು ಇವ್ರನ್ನ ಯಾಕೆ ತಗೊಳ್ಳಿಲ್ಲ ಅಂತ ತಲೆ ತಲೆ ಚಚ್ಕೊಂಡಿದ್ವಿ ನಾವು. ಇತ್ತೀಚೆಗೆ 2-3 ದಿನದಿಂದ ಈಚೆಗೆ ಒಂದು ವಾರದಿಂದ ಹಿಂದೆ ಪಾಕಿಸ್ತಾನ್ ಮೇಲೆ ಆಸ್ಟ್ರೇಲಿಯಾ ಸೀರೀಸ್ ಆಡಿದ್ರು. ಆ ಸೀರೀಸ್ ಅಲ್ಲಿ ಸ್ಪೆನ್ಸರ್ ಜಾನ್ಸನ್ ವಿಕೆಟ್ಗಳ ಮೇಲೆ ವಿಕೆಟ್ ಗಳನ್ನ ತಗೊಂಡು ಚಿಂದಿ ಉಡಾಯಿಸಿದ್ದಾರೆ. ಸೊ ಹಾಗಾಗಿ Spencer Johnson on high demand ಅಂತ ಅನಿಸ್ತಾ ಇದೆ ಈ ಸಾರಿ. ಈ ಸಾರಿ ಆಕ್ಷನ್ಗೆ ಇನ್ನೇನು ಕೆಲವೇ ಕೆಲವು ಗಂಟೆಗಳಿದೆ ಅಂತ ಹೇಳ್ಬೋದು. ಈಗ ಯಾರು ಸರ್ಪ್ರೈಸ್ ಬೈ ಆಗ್ತಾರೆ? ನಾವು ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಹೆಚ್ಚು 5 ಕೋಟಿ ಅನ್ಕೊಂಡಿದ್ವಿ, ಇವರು 15 ಕೋಟಿಗೆ ಹೋಗ್ಬಿಟ್ರಾ? ಈಗ 10 ಕೋಟಿ ಅನ್ಕೊಂಡಿದ್ವಿ, 20 ಕೋಟಿವರೆಗೂ ಬಿಡ್ ಆಯ್ತಾ? ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಗುರು, ಈ ರೇಂಜ್ ಬಿಡ್ ಆಗುತ್ತೆ ಇವ್ರ ಮೇಲೆ ಅಂತ. ಇಷ್ಟು ಡಿಮಾಂಡ್ ಇತ್ತ ಈ ಪ್ಲೇಯರ್ಗೆ? ಸೊ ಹಿಂಗೆಲ್ಲ ನಾವು ಮೂಗಿನ ಮೇಲೆ ಬೆರಳಿಟ್ಕೊಳ್ಳುವಂತ ಪ್ಲೇಯರ್ಸ್ ಯಾರಿದ್ದಾರೆ, ಯಾರು ಸರ್ಪ್ರೈಸ್ ಪಿಕ್ ಆಗ್ಬೋದು, ಯಾರ ಬಗ್ಗೆ ಯಾರು ಈಗ ನೋಡಿ, ರಿಷಬ್ ಪಂತ್ಗೆ ತುಂಬಾ ಬಿಡ್ ಆಗುತ್ತೆ ಅಂತ ಎಲ್ರಿಗೂ ಗೊತ್ತು, KL ರಾಹುಲ್ಗೆ ಬಿಡ್ ಮಾಡ್ತಾರೆ ಅಂತ ಗೊತ್ತು, ಹಾಗೇನೆ ಅರ್ಷದೀಪ್ ಸಿಂಗ್ ಮೇಲೆ ಬಿಡ್ ಆಗುತ್ತೆ ಅಂತ ಕಾಮನ್ ಆಗಿ ಎಲ್ರಿಗೂ ಗೊತ್ತು, ಮೊಹಮ್ಮದ್ ಶಮಿ ಕೂಡ ತುಂಬಾ ಬಿಡ್ ಮಾಡ್ತಾರೆ ಅಂತ ಗೊತ್ತು. ಆದ್ರೆ ಸರ್ಪ್ರೈಸ್ ಬಿಡ್ಡೆ ಇವ್ರಿಗೆ ಬಿಡ್ ಆಗುತ್ತಾ? ನಾನು ಅನ್ಕೊಂಡೇ ಇರ್ಲಿಲ್ಲಪ್ಪ ಇವ್ರು 15 ಕೋಟಿಗೆ ಹೋಗ್ತಾರೆ ಅಂತೇಳಿ. ಸೊ ಆ ತರದ ಬಿಡ್ ಅಂದ್ರೆ ನಾನ್ ಅನ್ಕೊಂಡಿರೋದು, ಸೊ ನಿಮ್ಗೆ ಬೇರೆಯವ್ರು ಅನ್ಸ್ಬೋದು ಅಥವಾ ಬೇರೆ ಬೇರೆ ಆಪ್ಷನ್ಗಳು ಕೂಡ ಬರ್ಬೋದು. ಆರ್ ಅಶ್ವಿನ್ಗೆ 38 ವರ್ಷ ವಯಸ್ಸಾಗಿದೆ. ಆದ್ರೆ ಈಗ್ಲೂ ಕೂಡ ಆರ್ ಅಶ್ವಿನ್ ಸಿಕ್ಕಾಪಟ್ಟೆ ಡಿಮಾಂಡ್ ಅಲ್ಲಿ ಇರ್ತಾರೆ ಈ ಸಾರಿ ಆಕ್ಷನ್ ಅಲ್ಲಿ ಅಂತ ಅನಿಸ್ತಾ ಇದೆ. ಅದಕ್ಕೆ ಕಾರಣ ರಾಜಸ್ಥಾನ ಅವ್ರನ್ನ ರಿಟೈನ್ ಮಾಡ್ಕೊಂಡಿಲ್ಲ. ರಾಜಸ್ಥಾನ್ಗೆ ಸಿಕ್ಕಾಪಟ್ಟೆ ಪ್ಲೇಯರ್ಸು ಪೊಟೆನ್ಶಿಯಲ್ ಇದ್ದವರಿದ್ರು, ಆರ್ ಅಶ್ವಿನ್ ತಗೊಳ್ಳೋದಿಕ್ ಆಗ್ಲಿಲ್ಲ. ಬಟ್ ಆರ್ ಅಶ್ವಿನ್ ರಾಜಸ್ಥಾನ್ ಎಲ್ಲಿವರೆಗೂ ಅಂದ್ರೆ ಅವ್ರನ್ನ ಓಪನಿಂಗ್ ಅಲ್ಲೆಲ್ಲ ಆಡಿಸ್ಬಿಟ್ಟು, ಅಂದ್ರೆ ಓಪನಿಂಗ್ ಅಂದ್ರೆ ಬಿಗಿನಿಂಗ್ ಆರ್ಡರ್ ಅಲ್ಲಿ ಆಡಿಸ್ಬಿಟ್ಟು, ಒನ್ ಡೌನ್ ಎಲ್ಲ ಆಡಿಸ್ಬಿಟ್ಟು ಅವ್ರು 50 ಹೊಡೆದಿದ್ದಾರೆ. ಸೊ ಲಾಸ್ಟ್ ಸೀಸನ್ ನೆನಪಿದ್ರೆ ಸಖತ್ತಾಗಿ ಆಡಿದ್ದಾರೆ. ಬ್ಯಾಟಿಂಗ್ ಅಲ್ಲಿ ಆರ್ ಅಶ್ವಿನ್ ಮಿಂಚಿದ್ದಾರೆ. ಸೊ ಹಾಗಾಗಿ ಆರ್ ಅಶ್ವಿನ್ ಸರ್ಪ್ರೈಸ್ ಆಗಿರ್ತಾರೆ. ಒಂದೊಳ್ಳೆ ಸ್ಪಿನ್ ಆಪ್ಷನ್ ಜೊತೆಗೆ ಅವ್ರನ್ನ ನೀವು ಮಿಡ್ಲ್ ಆರ್ಡರ್ ಕೂಡ ಆಡಿಸ್ಬೋದು, ಒಂದು ಫಿನಿಶರ್ಸ್ ತರ ತಗೋಬಹುದು. ಸೊ ಎಲ್ಲ ಒಂದು ಆರ್ಡರ್ಗೂ ಕೂಡ ಸೆಟ್ ಆಗುವಂತ ಬ್ಯಾಟರ್ ಕೂಡ ಆಗಿರ್ತಾರೆ. ಸೊ ಆರ್ ಅಶ್ವಿನ್ ಈ ಸಾರಿ ಆಲ್ರೌಂಡರ್ ಲಿಸ್ಟ್ ಅಲ್ಲಿ ಅವ್ರನ್ನ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಆರ್ ಅಶ್ವಿನ್ಗೆ ಹೆವಿ ಡಿಮಾಂಡ್ ಇರುತ್ತೆ ಈ ಸಾರಿ ಅಂತ ಅನ್ನಿಸ್ತಾ ಇದೆ. ಸರ್ಪ್ರೈಸ್ ಆಗಿ ಆರ್ ಅಶ್ವಿನ್ ಎಲ್ರೂ ಅನ್ಕೊಂಡಿದ್ದಾರೆ ಆರ್ ಅಶ್ವಿನ್ ಒಂದು 8-10 ಕೋಟಿ ಒಳಗ್ ಸಿಗ್ಬೋದು ಅಂತೇಳಿ. ಆದ್ರೆ ಹೇಳಕ್ ಬರಲ್ಲ, ಆರ್ ಅಶ್ವಿನ್ 15 ಕೋಟಿ ದಾಟಿದ್ರು ದಾಟಬಹುದು.
ಇನ್ನೊಂದು ಹೆಸರು ಅಂದ್ರೆ ವೆಂಕಟೇಶ್ ಅಯ್ಯರ್. ಇವರಂತೂ ಇವ್ರನ್ನ ರಿಟೈನ್ ಮಾಡ್ಕೊಳ್ಳೋದಕ್ಕೆ ಯಾವ ಆಪ್ಷನ್ ಇಲ್ಲ ಬಿಡು ಅಂತ ಅನ್ಕೊಂಡ್ ಬಿಟ್ಟಿದ್ರು. ಆದ್ರೆ ಒಬ್ಬ ಇಂಡಿಯನ್ ಆಲ್ರೌಂಡ್ರು, ಜೊತೆಗೆ ಎಲ್ಲಿಗ್ ಬೇಕಾದ್ರೂ ಅವ್ರನ್ನ ಕೂರಿಸ್ಬೋದು, ಯಾವ ಏನು ಕ್ರಮಾಂಕಕ್ಕೆ ಬೇಕಾದ್ರೂ ಸೆಟ್ ಆಗಬಹುದಾದಂತ ಬ್ಯಾಟ್ರು. ಹಾಗೇನೆ ಬೌಲಿಂಗ್ ಅಲ್ಲಿ ಕೂಡ ಒಂದೆರಡು ಓವರ್ ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ವೆಂಕಟೇಶ್ ಅಯ್ಯರ್ಗೆ ನಾವು ಮಾಕ್ ಆಕ್ಷನ್ಗಳು ನೋಡ್ತಾ ಇದೀವಿ. ಮಾಕ್ ಆಕ್ಷನ್ಗಳಲ್ಲಿ ವೆಂಕಟೇಶ್ ಅಯ್ಯರ್ಗೆ ತುಂಬಾ ಬಿಡ್ ಆಗ್ತಾ ಇದೆ. ವೆಂಕಟೇಶ್ ಅಯ್ಯರ್ನ ಟಾರ್ಗೆಟ್ ಮಾಡುವಂತ ಸಾಧ್ಯತೆ ಇದೆ. ಯಾಕೆಂದ್ರೆ ಏಜ್ ಅಲ್ಲಿ ಕೂಡ ಇನ್ನು ಏಜ್ ಕ್ರೈಟೀರಿಯಾ ನೋಡಿದ್ರೆ ಯಂಗ್ ಆಗಿದ್ದಾರೆ. ಹಾಗೇನೆ ಅಂದ್ರೆ ಬ್ಯಾಟ್ ಅನ್ನ ಸಿಕ್ಕಾಪಟ್ಟೆ ಒಳ್ಳೆ ಸ್ಟ್ರೈಕ್ ರೇಟ್ ಅಲ್ಲಿ ಬೀಸ್ತಾರೆ. ಜೊತೆಗೆ ಸ್ಪಿನ್ ಸ್ಪೀಡ್ ಎರಡಕ್ಕೂ ಕೂಡ ಆಡುವಂತ ಎಬಿಲಿಟಿ ಇದೆ. ಹಾಗಾಗಿ Venkatesh Iyer on high demand ಅಂತ ಈ ಸಾರಿ ಅನ್ನಿಸ್ತಾ ಇದೆ. ಇವರು ಕೂಡ ಸರ್ಪ್ರೈಸ್ ಆಗಿ ಏನು 5 ಕೋಟಿ 6 ಕೋಟಿಲಿ ಸಿಗ್ಬೋದು, 8 ಕೋಟಿಲಿ ಸಿಗ್ಬೋದು ಅನ್ಕೊಂಡ್ರೆ 15 ಕೋಟಿವರೆಗೂ ಹೋಗುವಂತ ಚಾನ್ಸಸ್ ಇರುವಂತ ಪೊಟೆನ್ಷಿಯಲ್ ಇರುವಂತ ಪ್ಲೇಯರ್ ಅಂತ ಅನಿಸ್ತಾ ಇದೆ. ಅಡಾಪ್ಟಬಿಲಿಟಿ ಇದೆ, ಯಾವ ಕ್ರಮಾಂಕಕ್ಕೆ ಬೇಕಾದ್ರೂ ಯಾವ ಆರ್ಡರ್ ಬೇಕಾದ್ರೂ ಸೆಟ್ ಆಗ್ತಾರೆ. ಇನ್ನೊಬ್ರು ಕಳೆದ ಸಾರಿ ಸಿಕ್ಕಾಪಟ್ಟೆ ನಿರೀಕ್ಷೆ ಹುಟ್ಟಿಸಿದ್ರು. ಇವ್ರೇನೋ ಕಳೆದ ಸಾರಿ 5 ಕೋಟಿಗೆ ಹೋಗ್ಬಿಡ್ತಾರೆ, 10 ಕೋಟಿಗೆ ಹೋಗ್ಬಿಡ್ತಾರೆ ಮಿನಿ ಆಕ್ಷನ್ ಅಲ್ಲಿ ಅಂತ ಅನ್ಕೊಂಡಿದ್ದು. ಆದ್ರೆ 1 ಕೋಟಿ 80 ಲಕ್ಷಕ್ಕೆ ಹೋಗಿದ್ರು. RCB ಅವ್ರು ಇವ್ರನ್ನ ಯಾಕೆ ತಗೊಳ್ಳಿಲ್ಲ ಅಂತ ತಲೆ ತಲೆ ಚಚ್ಕೊಂಡಿದ್ವಿ ನಾವು. ಅವರೇ ನಮ್ಮ ಬೆಂಗಳೂರು ಮೂಲದ ಹುಡುಗ ರಚಿನ್ ರವೀಂದ್ರ ಈ ಸಾರಿ ಅನ್ಡೌಟೆಡ್ಲಿ ಹೈ ಡಿಮಾಂಡ್ ಅಲ್ಲಿ ಇರ್ತಾರೆ. ಸ್ಪಿನ್ ಬೌಲಿಂಗ್ ಅಲ್ಲಿ ಕೂಡ ಸಪೋರ್ಟ್ ಮಾಡ್ತಾರೆ. ಸೊ ಓಪನಿಂಗ್ ಬ್ಯಾಟರ್ ಆಗಿರ್ತಾರೆ. ಚೆನ್ನೈಗೆ ಕಳೆದ ಬಾರಿ ಒಂದು 2-3 ಸಖತ್ ಇನ್ನಿಂಗ್ಸ್ ಗಳನ್ನ ಆಡಿದ್ರು. ಹಾಗಾಗಿ Rachin Ravindra on high demand ಅಂತ ಅನಿಸ್ತಾ ಇದೆ ಈ ಸಾರಿ. ರಚಿನ್ ರವೀಂದ್ರ ಈ ಸಾರಿ 10 ಕೋಟಿಗಿಂತ ಜಾಸ್ತಿ ಬಿಡ್ ಆಗ್ತಾರೆ. ಸೊ ಇವ್ರು ಸರ್ಪ್ರೈಸ್ ಬಿಡ್, ಇವ್ರನ್ನ ಬಿಡ್ ಆಗ್ತಾರ ಅಷ್ಟಕ್ಕೆ ಅಂತ. ಯಾಕೆಂದ್ರೆ ಕಳೆದ ಸಾರಿ 1 ಕೋಟಿ 80 ಲಕ್ಷ ಸಿಕ್ಕಿದ್ರು ಬಿಡು, ಈ ಸಾರಿ ಒಂದು 5 ಕೋಟಿ ಹೋಗಿರ್ಬೋದು ಅಂತ ಅನ್ಕೊಂಡ್ರೆ ನೋ ಚಾನ್ಸ್ ಇಲ್ಲ. ತುಂಬಾ ಯಂಗ್ ಏಜ್, ಇನ್ನೂ ಕೂಡ 23-24 ಏಜ್ ಅಲ್ಲಿ ಇದ್ದಾರೆ. ಸೊ ಒಳ್ಳೆ ಫೀಲ್ಡ್ರು, ಸೊ ಬೌಲಿಂಗ್ ಅಲ್ಲಿ ಸಖತ್ತಾಗಿದ್ದಾರೆ. ಸೊ ಇವ್ರು ಬ್ಯಾಟಿಂಗ್ ಅಲ್ಲಂತೂ ಒಂದಷ್ಟು 50ಗಳು, ಒಂದಷ್ಟು ಮ್ಯಾಚ್ ವಿನಿಂಗ್ ಇನ್ನಿಂಗ್ಸ್ ಗಳನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ನ್ಯೂಜಿಲೆಂಡ್ ಸೀರೀಸ್ ಅಲ್ಲಿ ಕೂಡ ಸಖತ್ತಾಗಿ ಆಡಿದ್ರು. ನಮ್ ಬೆಂಗಳೂರಲ್ಲಿ ಚೆನ್ನಾಗಿ ಆಡ್ತಾರೆ. ಸೊ ಬೆಂಗಳೂರೇ ಟಾರ್ಗೆಟ್ ಮಾಡಿದ್ರು ಮಾಡ್ಬೋದು. ಮತ್ತೊಬ್ರು ಕೃಣಾಲ್ ಪಾಂಡ್ಯ. ಸೊ ಇವರು LSG ಅಲ್ಲಿ ಇದ್ದವರು. ಸೊ LSG ಇಂದ ಅವ್ರನ್ನ ರಿಟೈನ್ ಮಾಡ್ಕೊಂಡಿಲ್ಲ. ಆದ್ರೆ ಕೃಣಾಲ್ ಪಾಂಡ್ಯ ಒಬ್ಬ ಫಿನಿಶರ್ ಕೂಡ ಆಗ್ತಾ ಇದಾರೆ. ಅಂದ್ರೆ ಏನ್ ಬ್ಯಾಟಿಂಗ್ ಇಳಿದ ಕೂಡ ಸಿಕ್ಸ್ ಹೊಡಿತಾರೆ. ಸೊ ಅಷ್ಟು ಎಬಿಲಿಟಿ ಇದೆ, ಬಿಗ್ ಹಿಟರ್ ಆಗಿ ಕೂಡ ಇದ್ದಾರೆ, ಜೊತೆಗೆ ಸ್ಪಿನ್ ಅಲ್ಲಿ ಕೂಡ ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ಕೃಣಾಲ್ ಪಾಂಡ್ಯ ಕೂಡ ಹೈ ಆನ್ ಡಿಮಾಂಡ್ ಅಂತ ಅನಿಸ್ತಾ ಇದೆ. ಇವ್ರ ಮೇಲೆ ಕೂಡ ಸಿಕ್ಕಾಪಟ್ಟೆ ಬಿಡ್ ಆಗುತ್ತೆ. ಅಂದ್ರೆ ಎಕ್ಸ್ಪೆಕ್ಟ್ ಮಾಡಿರಲ್ಲ ಕೃಣಾಲ್ ಪಾಂಡ್ಯ ಏನ್ರಿ ಏನ್ ದೊಡ್ಡ ಹಾರ್ದಿಕ್ ಪಾಂಡ್ಯ ತರ ಆಲ್ರೌಂಡ್ರಾ ಏನು ಸ್ಟಾರಾ ಅಂತ ಅನ್ಕೊಂಡಿರ್ತೀವಿ. ಆದ್ರೆ ರಪ್ ಅಂತ ಅವರ ರೇಟ್ 15 ಕೋಟಿಗೆ ಹೋದ್ರು ಹೋಗ್ಬೋದು. ಯಾಕೆಂದ್ರೆ ಒಬ್ಬ ಇಂಡಿಯನ್ ಸ್ಪಿನ್ ಆಲ್ರೌಂಡರು. ಸೊ ಬ್ಯಾಟಿಂಗ್ ಅಲ್ಲಿ ಕೂಡ ಈಕ್ವಲ್ ಆಗಿ ಕಾಂಟ್ರಿಬ್ಯೂಟ್ ಮಾಡ್ತಾರೆ, ಒಂದು 30-40 ರನ್ಗೆ ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ಕೃಣಾಲ್ ಪಾಂಡ್ಯಾಗೆ ಇವನ್ RCB ಕೂಡ ಟಾರ್ಗೆಟ್ ಮಾಡ್ಬೋದು. ಯಾಕಂದ್ರೆ RCBಗೂ ಒಬ್ಬ ಸ್ಪಿನ್ನಿಂಗ್ ಆಲ್ರೌಂಡರ್ ಬೇಕು, ಜೊತೆಗೊಬ್ಬ ಫಿನಿಶರ್ ತರ ಬೇಕು. ಹಾಗಾಗಿ ಬಹುಶಃ ಇಲ್ಲಿ ಕೃಣಾಲ್ ಪಾಂಡ್ಯ ಕೂಡ ಹೈ ಡಿಮಾಂಡ್ ಇರಬಹುದು, ಅದನ್ನು ಕೂಡ ನಿರೀಕ್ಷೆ ಮಾಡ್ಬೋದು ಅನ್ಸುತ್ತೆ. ಇಲ್ಲಿವರೆಗೂ ಕೂಡ ಡಿಮಾಂಡ್ ಅಲ್ಲೇ ಇಲ್ಲದೆ ಇದ್ದಂತ ಮತ್ತೊಬ್ಬ ಪ್ಲೇಯರ್ ಅಂದ್ರೆ ಸ್ಪೆನ್ಸರ್ ಜಾನ್ಸನ್. ಇವ್ರನ್ನ ತಗೋತಾರೋ ಇಲ್ವೋ ಅಂತ ಅನ್ಲಾಗ್ತಾ ಇತ್ತು. ಆದ್ರೆ ಇತ್ತೀಚೆಗೆ 2-3 ದಿನದಿಂದ ಈಚೆಗೆ, ಒಂದು ವಾರದಿಂದ ಹಿಂದೆ ಪಾಕಿಸ್ತಾನ್ ಮೇಲೆ ಆಸ್ಟ್ರೇಲಿಯಾ ಸೀರೀಸ್ ಆಡಿದ್ರು. ಆ ಸೀರೀಸ್ ಅಲ್ಲಿ ಸ್ಪೆನ್ಸರ್ ಜಾನ್ಸನ್ ವಿಕೆಟ್ಗಳ ಮೇಲೆ ವಿಕೆಟ್ ಗಳನ್ನ ತಗೊಂಡು ಚಿಂದಿ ಉಡಾಯಿಸಿದ್ದಾರೆ. ಸೊ ಹಾಗಾಗಿ Spencer Johnson on high demand ಅಂತ ಅನಿಸ್ತಾ ಇದೆ. ಈ ಸಾರಿ ಆಕ್ಷನ್ ಅಲ್ಲಿ ಸರ್ಪ್ರೈಸ್ ಆಗಿ ಇವ್ರು ಬರೋದ್ ಕೊನೆಗೆ ಹೆಂಗ್ ನೋಡಿದ್ರೆ ಲಾಸ್ಟ್ ಅಲ್ಲಿ ಬರ್ತಾರೆ. ಸೊ ಅಂದ್ರೆ 150, 160, 170 ಬರ್ತಾರೆ. ಆದ್ರೆ ಕೊನೆಯಲ್ಲಿ ಬಂದ್ರು ಕೂಡ ಅವ್ರಿಗೆ ಡಿಮಾಂಡ್ ಅಂತೂ ಸಿಕ್ಕಾಪಟ್ಟೆ ಇರೋ ಚಾನ್ಸಸ್ ಕಾಣಿಸ್ತಾ ಇದೆ. ಈ ಪ್ಲೇಯರ್ಸ್ ನನಗನ್ಸ್ದಾಗೆ ಸರ್ಪ್ರೈಸ್ ಆಗಿ 5 ಕೋಟಿಗೋ 4 ಕೋಟಿಗೋ ಸಿಗ್ಬೋದು ಅನ್ಕೊಂಡ್ರೆ ಇವ್ರು 15 ಕೋಟಿವರೆಗೂ ಹೋಗುವಂತ ಪೊಟೆನ್ಶಿಯಲ್ ಇರುವಂತ ಪ್ಲೇಯರ್ಸ್ ಅಂತ ಅನಿಸ್ತಾ ಇದೆ. ಸೊ ಇನ್ನಷ್ಟು ಜನ ಇರ್ಬೋದು. ಸೊ ನಿಮ್ಗೂ ಅನ್ನಿಸ್ಬೋದು ಮತ್ತೊಂದಷ್ಟು ಜನ, ನಿಮ್ಗೆ ಯಾರು ಅನ್ಸುತ್ತೆ ಹೈ ಪೊಟೆನ್ಶಿಯಲ್ ಇರುವಂತವ್ರು ಸರ್ಪ್ರೈಸ್ ಆಗಿ ಇವ್ರು 15 ಕೋಟಿಗೆ ಹೋಗ್ಬಿಡ್ತಾರಪ್ಪ, ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಸೊ ಅಂತ ಪ್ಲೇಯರ್ಸ್ ಅಲ್ಲಿ ನಾವ್ ಅನ್ಕೊಂಡಾಗೆ ಆರ್ ಅಶ್ವಿನ್, ವೆಂಕಟೇಶ್ ಅಯ್ಯರ್, ರಚಿನ್ ರವೀಂದ್ರ, ಮಾರ್ಕೋ ಯಾನ್ಸನ್ ತರದ ಪ್ಲೇಯರ್ಗಳು ಕೂಡ ಇಲ್ಲಿ ಆ ಲೆವೆಲ್ಗೆ ಬಿಡ್ ಆಗುವಂತ ಚಾನ್ಸ್ ಇದೆ. ಸೊ ಹಾಗಾಗಿ RCB ಕೂಡ ಇದ್ರಲ್ಲಿ ಒಳ್ಳೆ ಪ್ಲೇಯರ್ನ ತಗೊಳ್ಳಿ ಹಂಗಂತೇಳಿ ಸಿಕ್ಕಾಬಟ್ಟೆ 15 ಕೋಟಿ ಎಲ್ಲ ಕೊಟ್ಟು ತಗೊಳ್ಳೋದು ಬೇಡ, ಕಡಿಮೆ ಸಿಗೋದಾರ ತಗೊಳ್ಳಿ. ನೋಡೋಣ ಬಿಡ್ಡಿಂಗ್ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಜಾಲಿ ಜಾಲಿ ಖಾಲಿ ಖಾಲಿ ಮಾಡ್ಕೊಂಡೆಲ್ಲ ಪರ್ಸ್ ಎಲ್ಲ ಎಡವಟ್ ಮಾಡ್ಕೊಳ್ಬಾರ್ದು RCB. ಒಳ್ಳೆ ಪ್ಲೇಯರ್ಸ್ ನ RCB ಬಿಡ್ ಮಾಡಿ ತಗೊಳ್ಳಿ ಅಂತ ನಾವು ಅನ್ಕೋತೀವಿ. ಅಷ್ಟೇ ಕ್ಯೂರಿಯಾಸಿಟಿಲಿ ಕಾಯ್ತಾ ಇದೀವಿ ಕೂಡ. ಮತ್ತಷ್ಟು ಈ ರೀತಿ IPL updates ವಿಡಿಯೋಗಾಗಿ ನೋಡ್ತಾ ಇರಿ oneindia Kannada.